Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಹಬ್ಬಕ್ಕೆ ಸ್ವೀಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಕಾಮನ್ ಆಗಿ ಏನಂತ ಹೇಳಿದ್ರೆ ಎಲ್ಲರೂ ಕೂಡ, ಎಲ್ಲರೂ ಅಂದರೆ ಕೆಲವೊಬ್ಬರು ಗೊತ್ತಿರೋ ಅಂಥವ್ರು ಈ ರೆಸಿಪಿಯನ್ನು ಟ್ರೈ ಮಾಡೇ ಮಾಡ್ತೀರಾ ಹಬ್ಬಕ್ಕೆ ಅಂತ ಹೇಳಿಬಿಟ್ಟು. ಸೊ ಈಸಿಯಾಗಿ ಕೊಬ್ಬರಿ ಮಿಠಾಯಿಯನ್ನು ಹೇಗೆ ಮಾಡೋದು, ಕೊಬ್ಬರಿ ಬರ್ಫಿಯನ್ನು ಹೇಗೆ ಮಾಡೋದು, ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ನಾನಿಲ್ಲಿ ಒಂದು ಬೌಲನ್ನು ಮೆಷರ್ಮೆಂಟಾಗಿ ತೊಗೊಂಡಿದ್ದೀನಿ. ಒಂದು ಬೌಲ್ಗೆ ಸುಮಾರು ಒಂದು ಮೂರರಿಂದ ನಾಲ್ಕು ಸ್ಪೂನಷ್ಟು ಕಡಿಮೆ ಇದೆ ಸಕ್ಕರೆನ. ಒಂದು ಬೌಲು ನಾನಿಲ್ಲಿ ಕೊಕೊನೆಟ್ ಪೌಡರನ್ನು ತೊಗೊಂಡ್ರೆ ಅದರಲ್ಲಿ ಒಂದು ಮೂರು ನಾಲ್ಕು ಸ್ಪೂನ್ ಕಡಿಮೆ ಇರುವಷ್ಟು ಸಕ್ಕರೆ ತೊಗೋತೀನಿ. ಸ್ವಲ್ಪ ಸಕ್ಕರೆ ಕಡಿಮೆ ಇರಲಿ ಅಂತ ಈಕ್ವಲ್ ಆಗಿ ಕೂಡ ಹಾಕ್ಬೋದು. ಮನೆಯಲ್ಲಿ ಜಾಸ್ತಿ ಸ್ವೀಟ್ ತಿಂತೀರಾ ಅಂತ ಅನ್ನೋ ಹಾಗಿದ್ರೆ ಈಕ್ವಲ್ ಆಗಿ ಕೂಡ ಹಾಕ್ಬೋದು. ಸೊ ಸಕ್ಕರೆಗೆ ಸ್ವಲ್ಪ ಸಕ್ಕರೆ ಮುಳುಗುವಷ್ಟು ನೀರು ಹಾಕಿದ್ದೀನಿ. ಇದು ಒಂದೆಳೆ ಪಾಕ ಬರಬೇಕು ಅಷ್ಟೇ ಸ್ನೇಹಿತರೆ. ಸೊ ಕೈ ಬಿಡ್ದಲೇ ಈ ರೀತಿಯಾಗಿ ತಿರುಗಿಸ್ತಾ ಇರಿ. ನಾವು ನೀರು ಕಡಿಮೆ ಹಾಕಿರೋದ್ರಿಂದ ಪಾಕ ಬೇಗ ಬಂದ್ಬಿಡುತ್ತೆ. ಸೊ ಸಕ್ಕರೆ ಕರ್ಗಿರಲ್ಲ, ಪಾಕ ಬರೋಕ್ಕೆ ಶುರುವಾಗ್ಬಿಟ್ಟಿರುತ್ತೆ. ಸೊ ಆ ರೀತಿ ಆಗೋದು ಬೇಡ. ಈ ರೀತಿಯಾಗಿ ನೀವು ಕೈ ತಿರುಗಿಸ್ತಾನೇ ಇರಿ, ಮಿಕ್ಸ್ ಮಾಡ್ತಾನೇ ಇರಬೇಕು ಸ್ನೇಹಿತರೆ. ನೋಡ್ತಾ ಇರ್ಬೋದು, ದಾರದ ಎಳೆ ಥರ ಬರುತ್ತೆ ಹಿಂಗೆ ಮೇಲಿಂದ ಬಿಟ್ಟರೆ, ಅಥವಾ ಕೈನಲ್ಲಿ ಬೆರಳಲ್ಲಿ ತಗೊಂಡು ನೋಡಿದ್ರೆ ನಮಗೆ ಪಾಕ ಒಂದೆಳೆ ಥರ ಬರ್ತಾ ಹೋಗುತ್ತೆ. ಹಿಂಗೆ ಜಸ್ಟ್ ಹಿಂಗೆ ನೋಡಿ, ಈ ಥರ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕು, ಒಂದೆಳೆ ಬರ್ತಾ ಹೋಗುತ್ತೆ. ಆ ಟೈಮ್ನಲ್ಲಿ ಕರೆಕ್ಟಾಗಿದೆ ಕನ್ಸಿಸ್ಟೆನ್ಸಿ ಅಂತ ಹೇಳಿಬಿಟ್ಟು. ಅದಕ್ಕಿಂತ ಸ್ವಲ್ಪ ಜಾಸ್ತಿ ಆದ್ರೂ ಬರ್ಫಿ ಬರೋದಿಲ್ಲ, ಕಡಿಮೆ ಆದರೂ ಕೂಡ ಬೇಗ ಬರೋದಿಲ್ಲ, ಟೈಮ್ ತುಂಬ ತಗೊಳುತ್ತೆ. ಕರೆಕ್ಟಾಗಿ ಇದೊಂದು ಏನು ಹೇಳ್ತಾರೆ, ಈ ಒಂದು ಮೆಥಡನ್ನು ಕರೆಕ್ಟಾಗಿ ಫಾಲೋ ಮಾಡಿದ್ರೆ ಈ ಸ್ವೀಟ್ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ವರಮಹಾಲಕ್ಷ್ಮಿಗಂತೂ ಈಸಿಯಾಗಿ ಮಾಡ್ಕೊಳ್ಬೋದು. ನಾನಿಲ್ಲಿ ಡೆಸಿಕೇಟೆಡ್ ಕೋಕೋನಟ್ ಪೌಡರನ್ನು ತೊಗೊಂಡಿದ್ದೀನಿ. ಯಾಕಂದರೆ ಈಗ ಬಿಸಿಲು ಜಾಸ್ತಿ ಇಲ್ದಲೇ ಇರೋ ಕಾರಣ ಕೊಬ್ಬರಿಯನ್ನು ಬಿಸಿಲಲ್ಲಿ ಒಣಗಿಸೋದಕ್ಕೆಲ್ಲ ಆಗಲಿಲ್ಲ. ಸೊ ಅದಕ್ಕೋಸ್ಕರ ನಾನು ರೆಡಿ ಬರೋ ಅಂತ ಡೆಸಿಕೇಟೆಡ್ ಕೊಕೊನೆಟ್ ಪೌಡರನ್ನು ತೊಗೊಂಡಿದ್ದೀನಿ. ಅಷ್ಟು ಡಿಫ್ರೆನ್ಸ್ ಏನೂ ಬರೋದಿಲ್ಲ ಸ್ನೇಹಿತರೆ. ನೀವು ಮಾಮೂಲು ಕೊಬ್ಬರಿ ಪುಡಿನೂ ಕೂಡ ಇದೇ ರೀತಿಯಾಗಿಯೇ ಹಾಕೊಳ್ಬೋದು. ಈ ಡೆಸಿಕೇಟೆಡ್ ಪೌಡರ್ ಹಾಕಿದ್ರು ಕೂಡ ಸೇಮ್ ಮೆಷರ್ಮೆಂಟಲ್ಲೇ ನೀವು ಸಕ್ಕರೆ ಎಲ್ಲ ತೊಗೊಳ್ಬೇಕಾಗತ್ತೆ. ನೋಡಿ, ಹಾಕಿದ ತಕ್ಷಣ ವಿತಿನ್ ಒನ್ ಟೂ ಮಿನಿಟ್ ಒಳಗಡೆ ಎಲ್ಲ ಪಾಕನೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ಈ ಥರ ತಳ ಬಿಡೋದಕ್ಕೆ ಶುರುವಾಗತ್ತೆ ಸ್ನೇಹಿತರೆ. ಕರೆಕ್ಟಾಗಿ ಕನ್ಸಿಸ್ಟೆನ್ಸಿಯಾಗಿ ಕರೆಕ್ಟ್ ಕನ್ಸಿಸ್ಟೆನ್ಸಿಯಾಗಿ ನಾವು ಸಕ್ಕರೆ ಪಾಕನ ಮಾಡ್ಕೊಂಡ್ಬಿಟ್ರೆ ಬೇಗ ಅಂದರೆ ಬೇಗ ಆಗ್ಬಿಡುತ್ತೆ. ವಿತಿನ್ ಟೆನ್ ಮಿನಿಟ್ ಒಳಗಡೆ ರೆಡಿ ಆಗಿಬಿಡುತ್ತೆ. ಇನ್ನೇನು ತಳ ಬಿಡೋದಕ್ಕೆ ಶುರುವಾಗಿದೆ ಅಂತ ಹೇಳಬೇಕಾದ್ರೆ ನಾನು ಇಲ್ಲಿ ಏಲಕ್ಕಿ ಪುಡಿಯನ್ನು ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಚೂರು ಕೂಡ ಗಟ್ಟಿಯಾಗಿದೆ ಅಥವಾ ತೆಳುವಾಗಿದೆ ಅನ್ನೋ ಥರ ಏನೂ ಇಲ್ಲ. ನಿಮ್ಗೆ ಈ ಥರ ಕಾಣ್ತಾ ಇದೆ. ನಾವು ತಟ್ಟೆಗೆ ಹಾಕಿ ಸೆಟ್ ಮಾಡಿದ್ಮೇಲೆ ಕರೆಕ್ಟಾಗಿ ಬರುತ್ತೆ. ನೀವು ಇದಕ್ಕೂ ಮುಂದಾಗಿನೂ ತೆಗೆಯೋದು ಬೇಡ, ಹಿಂದಾಗಿನೂ ತೆಗೆಯೋದು ಬೇಡ. ಕರೆಕ್ಟಾಗಿ ಆ ತಳ ಬಿಡೋದಕ್ಕೆ ಶುರುವಾದಾಗ ನಾವು ಇದನ್ನು ನೋಡಿ ಸಪ್ರೇಟ್ ಮಾಡ್ಕೊಂಬಿಡೋಣ.
ನೋಡ್ತಾ ಇರ್ಬೋದು, ಈಗ ಆಲ್ಮೋಸ್ಟ್ ಪೂರ್ತಿಯಾಗಿ ಆಗಿದೆ, ನೀಟಾಗಿ ತಳ ಬಿಡೋದಕ್ಕೆ ಶುರುವಾಗಿದೆ. ನಾನಿಲ್ಲೊಂದು ಪ್ಲೇಟ್ ತೊಗೊಂಡಿದ್ದೀನಿ. ನೀವು ಇದಕ್ಕೆ ತುಪ್ಪ ಸವರೋದು ಏನೂ ಬೇಡ ಸ್ನೇಹಿತರೆ, ಡೈರೆಕ್ಟಾಗಿ ನೀವು ಒಂದು ಪ್ಲೇಟಿಗೆ ಹಾಕ್ಕೊಳ್ಬೋದು. ಮೌಲ್ಡ್ ಇದೆ ಅಂತಂದರೆ ನೀವು ಮೌಲ್ಡಿಗೆ ಕೂಡ ಹಾಕ್ಬೋದು. ಇದನ್ನು ಹಾಕಿ ಜಸ್ಟ್ ಅದನ್ನು ಟ್ಯಾಪ್ ಮಾಡ್ಕೊಂಡು ಮಾಡಿಕೊಂಡು ಸೆಟ್ ಮಾಡಿಸ್ಬೇಕು ಅಷ್ಟೇ, ಇನ್ನೇನು ಜಾಸ್ತಿ ಟೈಮ್ ಇಲ್ಲ, ಬೇಗನೆ ಸೆಟ್ ಆಗಿಬಿಡುತ್ತೆ. ಇದು ಆರಬೇಕು, ಕಟ್ ಮಾಡಬೇಕು, ತಣ್ಣಗಾಗಬೇಕು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ನೀವು ಸೆಟ್ ಮಾಡಿ ಇಮಿಡಿಯೇಟಾಗಿ ಅದು ಸೆಟ್ ಆಗಿಬಿಡುತ್ತೆ. ಸೊ ಇಮಿಡಿಯೇಟಾಗಿ ನೀವು ಇದನ್ನು ಕಟ್ ಮಾಡಿಬಿಡ್ಬೋದು. ನೋಡಿ, ನೀಟಾಗಿ ನಿಮ್ಗೊಂದು ವೇಳೆ ಅದಕ್ಕೆ ಅಂಟ್ತಾ ಇದೆ ಅಂತ ಹೇಳಿದ್ರೆ ಸ್ವಲ್ಪ ನೀರಲ್ಲಿ ಹಿಂಗೆ ಅದನ್ನು ಸ್ವಲ್ಪ ಒರೆಸ್ಕೊಂಡ್ಬಿಟ್ರೆ ಸಾಕು, ಸ್ಪ್ಯಾಚುಲಾನ ಸಾಕಾಗತ್ತೆ. ನೀರಿಗೆ ಅದ್ದೋದು ಬೇಡ, ಜಸ್ಟ್ ಅದನ್ನು ನೀರಲ್ಲಿ ಸವರ್ಬಿಟ್ರೆ ಸಾಕು. ನೋಡಿ, ಸೆಟ್ ಮಾಡ್ಕೊಳ್ಳಿ. ನಿಮಗೆ ಎಷ್ಟು ದಪ್ಪ ಬೇಕಾ, ತೆಳುವಾಗಿ ಬೇಕಾ, ಆ ರೀತಿಯಾಗಿ ನೀಟಾಗಿ ಇದನ್ನು ಒತ್ತಿ ಪ್ರೆಸ್ ಮಾಡಿ ತಗೋಬೇಕು ಸ್ನೇಹಿತರೆ. ನೋಡಿ, ಈಗ ಆಲ್ರೆಡಿ ಇದು ಸೆಟ್ ಆಗೋದಕ್ಕೆ ಶುರು ಆಗೋಗ್ಬಿಟ್ಟಿದೆ. ಟೈಮೇ ತೊಗೊಳೋದಿಲ್ಲ, ನೀವು ಇಮಿಡಿಯೇಟಾಗಿ ಇದನ್ನು ಕಟ್ ಮಾಡ್ಬೋದು. ನೀವು ಡೈಮಂಡ್ ಶೇಪು, ಸ್ಕ್ವೇರ್ ಶೇಪಲ್ಲಿ ಯಾವ ರೀತಿ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಈಸಿ ಅಂದರೆ ಈಸಿಯಾಗಿ ಆಗ್ಬಿಡುತ್ತೆ ಸ್ನೇಹಿತರೆ. ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಡ, ಎರಡೇ ಇಂಗ್ರೀಡಿಯೆಂಟ್ಸು ಸಾಕು. ಇದಕ್ಕೊಂದು ಸೊ ಒಂದು ಸ್ಪೂನ್ ತುಪ್ಪ ಕೂಡ ಬೇಡ ಸ್ನೇಹಿತರೆ. ನೋಡಿ, ಈಗ ಆಲ್ರೆಡಿ ಸೆಟ್ ಆಗಿಬಿಟ್ಟಿದೆ. ನಾನು ಇದಕ್ಕೆ ಟೈಮೇ ಕೊಟ್ಟಿಲ್ಲ ಸ್ನೇಹಿತರೆ, ಇಮಿಡಿಯೇಟಾಗಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ನೀವು ಪೂರ್ತಿ ತಣ್ಣಗಾದ್ಮೇಲೆ ಕಟ್ ಮಾಡೋಕೆ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಅದೆಲ್ಲ ಪೂರ್ತಿ ಪುಡಿ ಪುಡಿ ಆಗಿಬಿಡುತ್ತೆ, ನಮಗೆ ನೀಟಾಗಿ ಶೇಪ್ ಬರೋದಿಲ್ಲ. ನೋಡಿ, ಸೆಟ್ ಮಾಡಿದ ತಕ್ಷಣವೇ ನೀವು ಈ ರೀತಿಯಾಗಿ ಕಟ್ ಮಾಡ್ಬೋದು. ಎಷ್ಟು ವೈಟ್ ಕಲರಲ್ಲಿ ಬರುತ್ತೆ ಅಂದರೆ ಸ್ನೇಹಿತರೆ, ನೀವು ಡೆಸಿಕೇಟೆಡ್ ಕೊಕೊನಟ್ ಪೌಡರಲ್ಲಿ ಮಾಡೋದ್ರಿಂದ ತುಂಬ ವೈಟ್ ಕಲರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ. ಹಬ್ಬಕ್ಕೇನಾದರೂ ನೀವು ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ತಟ್ಟೆಗೆ ಜೋಡಿಸೋದಕ್ಕಂತೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದು ವೇಳೆ ಟೈಮ್ ಇಲ್ಲ ಅಂದರೂ ಕೂಡ ನೀವು ಈ ಥರ ಪೌಡರನ್ನು ಉಪಯೋಗಿಸ್ಕೊಳ್ಬೋದು, ಟೈಮು ಕೂಡ ಸೇವ್ ಆಗುತ್ತೆ. ನೀವು ಈ ರೀತಿಯಾಗಿ ಪುಡಿಯನ್ನು ಉಪಯೋಗಿಸ್ಕೊಂಡ್ರೆ ಕೆಲಸ ಕೂಡ ಕಡಿಮೆ ಆಗುತ್ತೆ ಸ್ನೇಹಿತರೆ. ಎಮರ್ಜೆನ್ಸಿ ಟೈಮ್ನಲ್ಲಿ ಉಪಯೋಗಿಸ್ಕೊಳ್ಬೋದು. ನಮಗೆ ಟೈಮ್ ಇಲ್ಲ, ಬಿಸಿಲಿಲ್ಲ ಅಂತ ಅನ್ನೋ ಟೈಮಲ್ಲಿ ನಿಮ್ಮೆಲ್ಲರಿಗೂ ಕೂಡ ಈ ರೆಸಿಪಿ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನೀವೇನು ಮಾಡಬೇಕು, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಯಾರೆಲ್ಲ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದೀರಾ ಅವರಿಗೆಲ್ಲ ನನ್ನ ಕಡೆಯಿಂದ thank you so much. ನೋಡಿ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟಿ ಆಗಿತ್ತು, ಬಾಯಲ್ಲಿಟ್ಟರೆ ಕರ್ಗೋ ಥರ ಇತ್ತು ಸ್ನೇಹಿತರೆ. ನೀವು ನೋಡ್ಬೋದು ಕಲರ್ ಎಷ್ಟು ಕಲರ್ ವೈಟ್ ಇದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಈ ಒಂದು ಈಸಿ ಮೆಥಡಲ್ಲಿ ನೀವು ಟ್ರೈ ಮಾಡಿ, ಎಲ್ಲರೂ ಕೂಡ ತುಂಬ ಇಷ್ಟಪಡ್ತೀರಾ. ನೀವು ನನಗೆ ಕಮೆಂಟ್ ಮಾಡ್ತೀರಾ ತುಂಬ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ಬಿಟ್ಟು, ಅಷ್ಟು ಚೆನ್ನಾಗಿ ಬರುತ್ತೆ. ಬಿಗಿನರ್ಸ್ ಇದ್ದರೂ ಕೂಡ ನೀವು ಇದನ್ನು ಟ್ರೈ ಮಾಡ್ಬೋದು. ಈಸಿಯಾಗಿ ಮನೆಯಲ್ಲೇ ಮಾಡೋ ಅಂಥ ಕೊಬ್ಬರಿ ಮಿಠಾಯಿ ರೆಡಿ ಆಯಿತು ಸ್ನೇಹಿತರೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಹೇಳಿ, ತುಂಬ ಜ್ಯೂಸಿಯಾಗಿ ಸಾಫ್ಟಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.